ಕವಯಿತ್ರಿ ಶ್ರೀಮತಿ ಲತಾ ಧನು ಸೀತಾಂಗೋಳಿ ಇವರು ರಚಿಸಿರುವ ಭಕ್ತಿಗೀತೆ ದೇವಿ_ಕಾತ್ಯಾಯಿನಿ. ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ. ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ. ಅವಗುಣವ ನಳಿಸಮ್ಮ, ಅವಗತಿಯ ನೀಡಮ್ಮ, ಅವತರಿಸು ಮಗದೊಮ್ಮೆ ವರದಾಯಿನಿ. ಅವಗುಣವ ನಳಿಸಮ್ಮ, ಅವಗತಿಯ ನೀಡಮ್ಮ, ಅವತರಿಸು ಮಗದೊಮ್ಮೆ ವರದಾಯಿನಿ, ಅವತರಿಸು ಮಗದೊಮ್ಮೆ ವರದಾಯಿನಿ, ವರದಾಯಿನಿ ಕಾತ್ಯಾಯಿನಿ, ಕಾತ್ಯಾಯಿನಿ ವರದಾಯಿನಿ. ಮಹಿಷಾಸುರ ಮರ್ದಿನಿಯೇ ಅಂಬಿಕೆ ಭ್ರಮರಾಂಬಿಕೆಯೇ, ಅಹನಿಯಂಧಕಾರವನ್ನು ಸರಿಸಮ್ಮ ದೂರ. ಮಹಿಷಾಸುರ ಮರ್ದಿನಿಯೇ ಅಂಬಿಕೆ ಭ್ರಮರಾಂಬಿಕೆ, ಅಹನಿಯಂಧಕಾರವನ್ನು ಸರಿಸಮ್ಮ ದೂರ. ಸಿಹಿ ಕಹಿಯ ಸಮವಾಗಿ ಕೊಡುತ್ತಾಯೆ ದುರ್ಗಾಂಬ, ಸಿಹಿ ಕಹಿಯ ಸಮವಾಗಿ ಕೊಡುತ್ತಾಯೆ ದುರ್ಗಾಂಬ, ತುಹಿನವನು ಹರಿಸಮ್ಮ ನೀಧರೆಗೆ ನೇರ, ತುಹಿನವನು ಹರಿಸಮ್ಮ ನೀಧರೆಗೆ ನೇರ. ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ, ಕಾತ್ಯಾಯಿನಿ. ಬಂಗಾರದ ವಸ್ತ್ರದಲ್ಲಿ ಅಲಂಕೃತೆಯು ನೀನಾದೆ, ತಂಗದಿರ ನರ್ದನವನು ಹಣೆಯಲ್ಲಿ ಧರಿಸಿ. ಬಂಗಾರದ ವಸ್ತ್ರದಲ್ಲಿ ಅಲಂಕೃತೆಯು ನೀನಾದೆ, ತಂಗದಿರ ನರ್ದನವನು ಹಣೆಯಲ್ಲಿ ಧರಿಸಿ, ಭೃಂಗದ ರೂಪದಲ್ಲಿ ಬಂದೊಮ್ಮೆ ನೆಲೆಗೂಡು ಮಂಗಳೆಯೇ ಭಕ್ತರೀವ ಪೂಜೆ ಸೇವಿಸಿ. ಭೃಂಗದ ರೂಪದಲ್ಲಿ ಬಂದೊಮ್ಮೆ ನೆಲೆಗೂಡು ಮಂಗಳೆಯೇ ಭಕ್ತರೀವ ಪೂಜೆ ಸೇವಿಸಿ.
ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ. ಪಾವನ ಗಾತ್ರೆಯೇ ಪರಮ ಪಾವಿತ್ರ್ಯಳೇ ದುರ್ಗೆ, ದೇವಿ ಜಗದಂಬಿಕೆಯೇ ಪೊಡಮಡುವೆ ನಿನಗೆ. ಪಾವನ ಗಾತ್ರೆಯೇ ಪರಮ ಪಾವಿತ್ರ್ಯಳೇ ದುರ್ಗೆ, ದೇವಿ ಜಗದಂಬಿಕೆ ಪುಡಮಡುವೆ ನಿನಗೆ. ಸಾವಿರ ಬನ್ನವು ಬರಲು ನೀ ಬಂದು ಸಂತೈಸು, ನೋವೆಂಬ ಟಾಚಣಿಯ ಕಿತ್ತೆಸೆದು ಬಳಿಗೆ. ಸಾವಿರ ಬನ್ನವು ಬರಲು ನೀ ಬಂದು ಸಂತೈಸು, ನೋವೆಂಬ ಟಾಚಣಿಯ ಕಿತ್ತೆಸೆದು ಬಳಿಗೆ. ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ. ಕರಮುಗಿವೆ ಭ್ರಮರಾಂಬೆ ಶರಣೆಂದು ಶಿರಬಾಗಿ, ನರಜನ್ಮವಿದ ನೀನು ಸಾರ್ಥಕ್ಯಗೊಳಿಸು. ಕರಮುಗಿವೆ ಭ್ರಮರಾಂಬೆ ಶರಣೆಂದು ಶಿರಬಾಗಿ, ನರಜನ್ಮವಿದ ನೀನು ಸಾರ್ಥಕ್ಯಗೊಳಿಸು. ಕರೆದಾಗ ನೀನೆಮ್ಮ ಮೊರೆಯನ್ನು ಕೇಳಮ್ಮ, ಕರೆದಾಗ ನೀನೆಮ್ಮ ಮೊರೆಯನ್ನು ಕೇಳಮ್ಮ, ಇರುಳನ್ನು ಮರೆಮಾಚಿ ಬೆಳಕ ಸರ ತೊಡಿಸು. ಕರೆದಾಗ ನೀನೆಮ್ಮ ಮೊರೆಯನ್ನು ಕೇಳಮ್ಮ, ಇರುಳನ್ನು ಮರೆಮಾಚಿ ಬೆಳಕ ಸರ ತೊಡಿಸು, ಇರುಳನ್ನು ಮರೆಮಾಚಿ ಬೆಳಕ ಸರ ತೊಡಿಸು. ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ. ನವರಾತ್ರಿ ದಿನದಲ್ಲಿ ಆರನೆಯ ಪೂಜೆ ನಿನಗೆ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ, ಭುವಿಗಿಳಿದು ಬಾರಮ್ಮ ಕಾತ್ಯಾಯಿನಿ.